ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ. ನೀ ದಿನ ಹೋದಾಕಿ ಇರುಬಾಳ ಜ್ವಾಕಿ, ನೀ ದಿನ ಹೋದಾಕಿ ಇರುಬಾಳ ಜ್ವಾಕಿ. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಹೆಬ್ಬಳ್ಳಿ ರಸ್ತೆಯಲ್ಲಿ ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ರಸ್ತೆಯ ಕಾಮಗಾರಿಗಳು ಯಾವ ರೀತಿ ಇರ್ತವೆ, ಬಿಲ್ ಪಾಸ್ ಆದ ತಕ್ಷಣ ಮುಗೀತು ನಮ್ಮ ಕೆಲಸ ಅನ್ನೋ ರೀತಿಯಲ್ಲಿ ಯಾವ ರೀತಿ ಇರ್ತದೆ, ಹಾಗೆ ಇಲ್ಲಿ ಓಡಾಡೋ ತೆರಿಗೆ ಕಟ್ಟುವ ಜನರ ಈ ಪರಿಪಾಟಲ್ಲಿ ಯಾವ ರೀತಿ ಇರ್ತದೆ ಅಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ. ಇಲ್ಲಿ ನಾವು ತೋರಿಸಿ ಇದನ್ನ ಎಚ್ಚರಿಸೋದು ಅಂತ ಅಲ್ಲ, ನೀವು ಓಡಾಡೋರು, ನೀವು ಹೆಬ್ಬಳ್ಳಿಯ ಜನರೇ, ನೀವು ಒಂದಿಷ್ಟು ಇಲ್ಲಿ ನಿಂತ್ಕೊಂಡು ಆ ರೋಡಿನಲ್ಲಿ ಏನಾದರೂ ಸಸಿಗಳನ್ನು ನೆಟ್ರೆ ಒಳ್ಳೇದಾಗತ್ತೆ, ಬೆಳೆ ಎಲ್ಲಾದ್ರೂ ಬರ್ಬೋದು. ನಮಸ್ಕಾರ ವೀಕ್ಷಕರೇ. ಧಾರವಾಡದಿಂದ ಹೆಬ್ಬಳ್ಳಿಗೆ ಹೋಗುವಾಗ ಒಂದು ನೀವು ಅನ್ಕೋಬಹುದು, ಮೋಸ್ಟ್ಲಿ ಇದು ಏನಾದರೂ ಕೆರೆಯಲ್ಲಿ ರಸ್ತೆ ಬಂದಿದೆಯಾ ಅಥವಾ ರಸ್ತೆಯಲ್ಲಿ ಕೆರೆ ಇದೆಯಾ ಅಂತ, ಅದು ನೀವೇ ನಿರ್ಧರಿಸಬೇಕು. ಯಾಕಂದ್ರೆ ನಮ್ಮ ಕಾಮಗಾರಿಗಳು ಈ ರೀತಿ ಕ್ವಾಲಿಟಿ ಇರ್ತವೆ. ನಿಮ್ಗೆ ಗೊತ್ತಿರಬೇಕು ಅದು ಏನು ಲೇಯರ್ ಹಾಕ್ತಾರೋ ಏನೋ ಗೊತ್ತಿಲ್ಲ, ಬಿಲ್ಗಳು ಮಾತ್ರ ಪಾಸ್ ಆಗ್ತವೆ, ಹಾಗೆ ಇಲ್ಲಿ ಕೆಲಸಗಳು ಮಾತ್ರ ಫೇಲ್ ಆಗ್ತವೆ. ಈಗ ಈ ತಗ್ಗುಗಳ ಮಧ್ಯೆ ಇದನ್ನ ಗರುಡ ನೋಟದಲ್ಲಿ ನೀವು ನೋಡಿ, ಇದರಲ್ಲಿ ಯಾವ ರೀತಿ ಹರಸಾಹಸ ಪಡ್ತಾ ಇದ್ದಾರೆ, ಎಷ್ಟು ತಗ್ಗಿದೆ, ಆಳವನ್ನ ಸ್ಕೇಲ್ ತಗೊಂಡು ನೀವು ಅಳಿಬೇಕು. ಒಂದು ಜನರ ಸಹಿಷ್ಣುತೆ. ಈಗ ಹೇಳ್ತಾರಲ್ಲ, ಈಗ ನಾವು ವಿಡಿಯೋ ಮಾಡಿ ಹಾಕ್ತೀವಿ, ಇನ್ನೊಂದು ಸರಿ, ಆದ್ರೆ ಯಾರು ಕೇಳಬೇಕು, ಯಾರು ಯಾವ ರಸ್ತೆಯಲ್ಲಿ ಓಡಾಡ್ತಾರೆ, ಅವರು ಏನ್ ಮಾಡ್ತಾರೆ, ಇದು ನಿಮ್ಮಲ್ಲಿ ಒಂದು ರೀತಿಯಿಂದ ಹೋರಾಟದ ಪ್ರವೃತ್ತಿ ಬಂದಾಗ ಮಾತ್ರ ಸುಧಾರಣೆ ಆಗೋದು. ನೋಡಿ ಈ ರಸ್ತೆ, ಹಾಗೆ ಸಂಬಂಧಪಟ್ಟವರು ಇಲ್ಲಿ ಮನುಷ್ಯರು ಓಡಾಡಬೇಕು ಅಂತ ಹೇಳಿ ತಿಳ್ಕೊಂಡ್ರೆ ಸಾಕು. ಯಾಕಂದ್ರೆ ಈಗ ರೋಡ್ ಟ್ಯಾಕ್ಸ್ ಅಂತ ಕಟ್ತಾರೆ, ಈಗ ಈ ರೀತಿ ಇರೋ ಮುಂದೆ ಆ ತೆರಿಗೆ ಹಣ ಎಲ್ಲಿ ಪೋಲಾಗ್ತಾ ಇದೆ ನೀವೇ ವಿಚಾರಿಸಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.